ವೀಕ್ಷಕರೆಲ್ಲರಿಗೂ ನಮಸ್ತೆ. ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆನ್ಲೈನ್ ಮುಖಾಂತರ ಪೆಂಡುಲಮ್ ಕೋರ್ಸನ್ನು ನಿಮ್ಮೆಲ್ರಿಗೂ ಹೇಳ್ಕೊಟ್ಟಿದ್ದೇವೆ. ಇಬ್ಬರಿಬ್ಬರು ಗುರುಗಳಿಂದ ಪೆಂಡುಲಮನ್ನು ನೀವು ಈಗಾಗಲೇ ಕಲ್ತಿದ್ದೀರಾ, ತುಂಬ ಜನ ಕಲ್ತಿದ್ದಾರೆ. ಈಗ ನಾವು ಮಾಡ್ತಾ ಇದ್ದೀವಿ ಇದೇ ಕೋರ್ಸ್ನ ಆಫ್ಲೈನ್, ಅಂದರೆ ನೇರವಾಗಿ ಗುರುಗಳಿಂದ ನೀವು ಪೆಂಡ್ಯುಲಮ್ ಕೂಡ ಕಲಿತೀರಾ. ಅದ್ರ ಜೊತೆಯಲ್ಲಿ ರೇಖಿ ಕನ್ನಡದಲ್ಲಿ ಮೊದಲನೇ ಬಾರಿಗೆ Ayushya Mandalam ವತಿಯಿಂದ ರೇಖಿಯನ್ನು ಸಹ ಹೇಳ್ಕೊಡ್ತಾ ಇದ್ದೀವಿ. ಈ ರೇಖಿ ಅಂದರೆ ಏನು ಅಂತ ತುಂಬ ಜನ ಗೊತ್ತಿಲ್ಲದಿರೇ ಇರಬಹುದು. ರೇಖಿ ಬಗ್ಗೆ ನೀವು ಎಷ್ಟೊಂದು ವಿಡಿಯೋಸ್ ಇದ್ದಾವೆ, ಅದನ್ನು ನೋಡಿ ತಿಳ್ಕೊಳ್ಳಿ. ಒಂದು ಏನು ಅಂದರೆ ಅದು ಸಹ ಒಂದು ವಿಧವಾದ ಹೀಲಿಂಗ್ ಟೆಕ್ನಿಕ್. ಈಗ ನಾವು ಹೇಗೆ ಕಲರ್ ಥೆರಪಿ ಮಾಡ್ತೀವಿ, ಹೇಗೆ ಅಕ್ಯುಪ್ರೆಷರ್ ಮಾಡ್ತೀವಿ, ಅದನ್ನೆಲ್ಲ ನಾವು ಒಂದು ಪೇಷಂಟ್ನ ನೇರವಾಗಿ ಕೂರಿಸ್ಕೊಂಡು ಮಾಡ್ತೀವಿ. ಹೀಲಿಂಗ್ ಅನ್ನೋದೇನು ಅಂದರೆ ಈ ಕಾಸ್ಮಿಕ್ ಎನರ್ಜಿ, ಪ್ರಕೃತಿಯಲ್ಲಿ ಇರುವಂತಹ ಪ್ರಾಣಶಕ್ತಿಯನ್ನು ನಾವು ಬಳಸಿ ಕೆಲವೊಂದು ಚಿಹ್ನೆಗಳ ಮುಖಾಂತರ, ಕೆಲವೊಂದು ಸೈನ್ಸ್ ಅಂತ ಹೇಳ್ತೀವಿ, ಆ ಒಂದು ಚಿಹ್ನೆಗಳ ಮುಖಾಂತರ ಒಬ್ಬರು ಇನ್ನೊಬ್ಬರಿಗೆ ಆ ಒಂದು ಪ್ರಕೃತಿಯಲ್ಲಿರುವಂತಹ ಪ್ರಾಣಶಕ್ತಿಯನ್ನು ಕೊಟ್ಟು ಮಾಡುವಂತಹ ಚಿಕಿತ್ಸೆಗೆ ರೇಖಿ ಹೀಲಿಂಗ್. ಆ ರೇಖಿ ಹೀಲಿಂಗನ್ನು ಮತ್ತು ಪೆಂಡುಲಮನ್ನು ಕಲಿಯಲು ಯಾರ್ಯಾರು ಆಸಕ್ತಿಯನ್ನು ಹೊಂದಿದ್ದೀರೋ, ಕನ್ನಡದಲ್ಲಿ ಕಲಿಯಲು ಯಾರ್ಯಾರು ಆಸಕ್ತಿಯನ್ನು ಹೊಂದಿದ್ದೀರೋ ಈಗಲೇ ರಿಜಿಸ್ಟರ್ ಆಗಿ. ರಿಜಿಸ್ಟರ್ ಆಗಲು ನಮ್ಮ ಟೆಲಿಗ್ರಾಮ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು Ayushya Mandalam ಈ ಒಂದು ಗ್ರೂಪ್ನಲ್ಲಿ ಸುಮಾರು 25,000 ಜನ ಇದ್ದಾರೆ. ಆ ಗ್ರೂಪ್ಗೆ ಜಾಯಿನ್ ಆಗಿ Ayushya Mandalam main group ಅಂತ ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ. ಅದಕ್ಕೆ ಜಾಯಿನ್ ಆಗ್ತಿದ್ದಂಗೆ ಅದರಲ್ಲೇ ನಿಮಗೆ ಬೇಕಾದಂಥ ಮಾಹಿತಿ ಸಿಗುತ್ತದೆ. ಈ ಕ್ಲಾಸ್ ಯಾವಾಗ, ಈ ಒಂದು ಕೋರ್ಸ್ ಬಂದು ಬೆಂಗಳೂರಲ್ಲಿ ನಡೆಸ್ತಾ ಇದ್ದೀವಿ. ಕಾರ್ಕಳದಲ್ಲಿ ನಡೆಸಬೇಕಾಗಿತ್ತು, ಕಾರಣಾಂತರದಿಂದ ಇದನ್ನು ಬೆಂಗಳೂರಲ್ಲಿ ನಡೆಸ್ತಾ ಇದ್ದೀವಿ. ಯಾಕಂದರೆ ಸುಮಾರು ಜನಕ್ಕೆ ಅಲ್ಲಿ ಬರಲು ತುಂಬ ಈಸಿ ಆಗುತ್ತೆ ಅಂತ. ಹಾಗಾಗಿ ನೀವೆಲ್ಲರೂ ಬೆಂಗಳೂರಿನಲ್ಲಿ, ಇದು ಬಂದು ಗಾಂಧಿ ಭವನ್ನಲ್ಲಿ ನಡೆಸ್ತಾ ಇದ್ದೀವಿ, ಶೇಷಾದ್ರಿಪುರಂನ ಗಾಂಧಿ ಭವನ್ನಲ್ಲಿ ನಡೆಸ್ತಾ ಇದ್ದೀವಿ. 2 ಮತ್ತು 3ನೇ ತಾರೀಕು ಆಫ್ಲೈನ್ ಇರುತ್ತೆ. ಅದಕ್ಕೂ ಮುಂಚೆ ನಿಮಗೆ 8 ತರಗತಿಗಳು ಆನ್ಲೈನಲ್ಲಿ ಇರುತ್ತೆ. ಸೊ ಹಾಗಾಗಿ ಆನ್ಲೈನಲ್ಲಿ ಸಾಕಷ್ಟು ನಿಮಗೆ ಇದರ ಒಂದು ಪುಸ್ತಕದ ಸಮೇತ, ಪೆಂಡುಲಮ್ ಮತ್ತು ರೇಖಿ ಪುಸ್ತಕಗಳ ಸಮೇತ ನಿಮಗೆ ಎಲ್ಲ ಬೇಕಾಗಿರುವಂತಹ ಜ್ಞಾನವನ್ನು ಆನ್ಲೈನ್ ಮುಖಾಂತರ 8 ದಿನದ ತರಗತಿನಲ್ಲಿ ಹೇಳಿಕೊಡಲಾಗುವುದು. ಅದಾದ ನಂತರ ಮಾರ್ಚ್ 2 ಮತ್ತು 3ನೇ ತಾರೀಕು ನಿಮಗೆ ಆಫ್ಲೈನಲ್ಲಿ ಏನೇನು ಡೌಟ್ಸ್ ಇದೆ, ಗುರುಗಳಿಂದ ದೀಕ್ಷೆ ಎಲ್ಲವನ್ನು ಸಹ ಆಫ್ಲೈನಲ್ಲಿ ಬೆಂಗಳೂರಿನಲ್ಲಿ ಮಾರ್ಚ್ 2 ಮತ್ತು 3ನೇ ತಾರೀಕು ನಿಮಗೆ ಒದಗಿಸಿಕೊಡಲಾಗುತ್ತದೆ. ಅದರ ಜೊತೆಯಲ್ಲಿ ಪೆಂಡ್ಯುಲಮ್ ಈಗಾಗಲೇ ಬೇಸಿಕ್ ಕೋರ್ಸ್ ನಡೆದು ಹೋಗಿದೆ. ಅದನ್ನು ಹೇಳ್ಕೊಟ್ಟಿರೋರು ನಮ್ಮ ಗುರುಗಳು ನಾಗೇಶ್ ಅವರು. ಅವರಿಂದ ಈ ಪೆಂಡುಲಮ್ನ ಸುಮಾರು ಜನ ಬೇಸಿಕಲಿ ಕಲ್ತಿದ್ದೀರಾ.
ಈಗ ಅಡ್ವಾನ್ಸ್ಗೆ ಜಾಯಿನ್ ಆಗೋರಿಗೆ ಆ ಬೇಸಿಕ್ ಕೋರ್ಸ್ನ ರೆಕಾರ್ಡಿಂಗ್ ಸಹ ಹಂಚಲಾಗುವುದು. ಅದೊಂದು ಇನ್ನೊಂದು ಸೂಪರ್ ಡೂಪರ್ ವಿಷಯ. ಹಾಗಾಗಿ ಯಾರ್ಯಾರಿಗೆ ಈ ಪೆಂಡುಲಮನ್ನು ಕಲಿಬೇಕು ನಾಗೇಶ್ ಅವರಿಂದ ಮತ್ತು ರೇಖಿಯನ್ನು ಕಲಿಬೇಕು ಅಂತ ಬಹಳಷ್ಟು ವರ್ಷಗಳಿಂದ ಆಸೆ ಇಟ್ಕೊಂಡಿದ್ದೀರೋ ಅವರು ಕನ್ನಡದಲ್ಲಿ ನಮ್ಮ ವತಿಯಿಂದ ಆರ್ಗನೈಸ್ ಆಗ್ತಿರುವಂತಹ ಈ ಕೋರ್ಸ್ಗೆ ಜಾಯ್ನ್ ಆಗಿ. ಎಷ್ಟು ಬೇಗ ಕೋರ್ಸಿಗೆ ಜಾಯ್ನ್ ಆಗ್ತಿರೋ ಅಷ್ಟು ಬೇಗ ನೀವು ಈ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ನಿಮಗೆ ರೆಕಾರ್ಡಿಂಗ್ನ ಕೊಡಲಾಗುತ್ತದೆ. ಆ ರೆಕಾರ್ಡಿಂಗ್ನ ನೋಡಿಕೊಂಡು ನೀವು ಮತ್ತೆ ಆಫ್ಲೈನಲ್ಲಿ 2 ಮತ್ತು 3ನೇ ತಾರೀಕು ನೇರವಾಗಿ ಬಂದು ಇದನ್ನು ಕಲಿಬಹುದು. ಈ ಕೋರ್ಸ್ಗೆ ಬರುವವರಿಗೆ ನೀವು ಯಾವುದಾದ್ರೂ ಹೊರ ರಾಜ್ಯದಿಂದ ಬರ್ತಿದ್ದೀರಾ ಅಂದರೆ ನಿಮಗೆ ವಸತಿ ಸಹ ನಾವೇ ಒದಗಿಸಿಕೊಡ್ತೇವೆ. ಊಟದ ಒಂದು ಅರೇಂಜ್ಮೆಂಟ್ ಸಹ ಇರುತ್ತೆ. ಅದ್ರ ಜೊತೆಯಲ್ಲಿ ನೀವು ಹೊರಗಿಂದ ಬರ್ತಿಲ್ಲ, ಇಲ್ಲಿಂದನೇ ಬರ್ತಾ ಇದ್ದೀರಾ, ಬೆಂಗಳೂರಿಂದನೇ ಬರ್ತಾ ಇದ್ದೀರಾ ಅಂದರೆ ನೇರವಾಗಿ ನೀವು ಹಾಲಿಗೆ ಬರಬಹುದು. ಅಲ್ಲಿ ನಿಮಗೆ ಸ್ನ್ಯಾಕ್ಸ್ ಮತ್ತು ಊಟ ತಿಂಡಿಯ ಎಲ್ಲ ಒಂದು ಅರೇಂಜ್ಮೆಂಟ್ಸ್ ಮಾಡಿಕೊಡಲಾಗುವುದು. ಮತ್ತು ನಿಮಗೆ ಯಾವುದೇ ರೀತಿಯ ಕನ್ಫ್ಯೂಷನ್ಸ್, ಯಾವುದೇ ರೀತಿಯ ಒಂದು ನಾಲೆಜ್ ಬೇಕಿದ್ದಲ್ಲಿ ಇದಕ್ಕೆ ಆದಂತಹ ಒಂದು ಸ್ಪೆಷಲ್ ಗ್ರೂಪ್ ಇರುತ್ತೆ. ನೀವು ರಿಜಿಸ್ಟರ್ ಆಗಿದ್ದೇನೆ ಈಗ ಟೆಲಿಗ್ರಾಮ್ ಆ್ಯಪ್ನಲ್ಲಿ Ayushya Mandalam ಗ್ರೂಪ್ನಲ್ಲಿ ನಿಮಗೆ ಇದರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಹಂಚಿಕೊಡ್ತೇವೆ. ಅದರಲ್ಲಿ ನೀವು ಹೋಗಿ ಪೇಮೆಂಟ್ ಮಾಡಿದ ನಂತರ ಇದಕ್ಕೆ ಪೇಮೆಂಟ್ ಫೀಸ್ ಬಂದು 10,000 ಇರುತ್ತೆ. ಪೆಂಡುಲಮ್ ಮತ್ತು ರೇಖಿ ಎರಡೂ ಸಹ, ರೇಖಿಯ 3 level, first level, second level, third level, ದೀಕ್ಷೆ ಎಲ್ಲವೂ ಸೇರಿ ನಿಮಗೆ 10,000 ಫೀಸ್ ಇರುತ್ತೆ. ಇದನ್ನು ನೀವು ಪೇಮೆಂಟ್ ಮಾಡ್ತಿದ್ದಂಗೆ ಒಂದು ಗ್ರೂಪ್ ಇದಕ್ಕೆ ಅಂತ ಕ್ರಿಯೇಟ್ ಮಾಡಿದ್ದೀವಿ. ಆ ಗ್ರೂಪಿಗೆ ಜಾಯಿನ್ ಆಗ್ತೀರಾ. ಅದೇ ಗ್ರೂಪ್ನಲ್ಲೇ ನಿಮಗೆ ಆನ್ಲೈನ್ ಕ್ಲಾಸ್ನ ಒಂದು ಲಿಂಕ್ ಕಳಿಸ್ಕೊಡಲಾಗುವುದು ಮತ್ತು ಹಳೆ ಕ್ಲಾಸ್ಗಳನ್ನ ಎಲ್ಲ ರೆಕಾರ್ಡಿಂಗ್ನನ್ನು ಕಳಿಸಿಕೊಡಲಾಗುವುದು. ಮತ್ತು 2 ಮತ್ತು 3ನೇ ತಾರೀಕು ನೀವು ನಮ್ಮನ್ನು ನೇರವಾಗಿ ಭೇಟಿ ಮಾಡಿ ಈ ಕ್ಲಾಸ್ನ ಮುಂದುವರಿದ ಭಾಗವನ್ನು ಅಲ್ಲಿ ನಾವು ನೆರವೇರಿಸ್ಕೊಳ್ಬಹುದು. ಇದರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ನೀವು ಟೆಲಿಗ್ರಾಮ್ ಆ್ಯಪ್ಗೆ ಡೌನ್ಲೋಡ್ ಮಾಡಿ ಅದರಲ್ಲಿ ಬರುವಂತಹ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ ಇದರ ಒಂದು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಬಹುದು. Thank you.